ಹಾಯ್ ಫ್ರೆಂಡ್ಸ್, ನಾನು ಚಳಿಗೆ ರುಚಿ ರುಚಿಯಾದಂತಹ ಹೀರೆಕಾಯಿ ಬಜ್ಜಿನ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಮೊದಲು ಈ ಹೀರೆಕಾಯಿ ಈ ಥರ ಇರುತ್ತೆ. ಇದನ್ನೆಲ್ಲ ಸಿಪ್ಪೆ ಎಲ್ಲ ತೆಗಿಬೇಕು. ಆನಂತರ ನಾವು ನೋಡಿ ಈ ರೀತಿಯಾಗಿ ರೌಂಡ್ ರೌಂಡಾಗಿ ತೆಳುವಾಗಿ ಕಟ್ ಮಾಡಿ ಇಟ್ಕೋಬೇಕು. ಬಜ್ಜಿ ಮಾಡಲಿಕ್ಕೆ ನಾವು ಮೊದಲನೇದಾಗಿ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೀನಿ. ಅದಕ್ಕೀಗ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಗರಿಗರಿಯಾಗಿ ಬರ್ತವೆ. ಅದೇ ರೀತಿ ಅಜ್ವಾನ ನೋಡಿ, ಈ ಅಜ್ವಾನ ಹಾಕಿದರೆ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಈ ಥರ ಬೆರಳಲ್ಲಿ ಯಾವಾಗಲೂ ಈ ಥರ ಮಾಡಿಬಿಟ್ಟು ಹಾಕಿ ಘಮ ಘಮ ಅಂತ ಪರಿಮಳ ಬರ್ತವೆ. ಮತ್ತು ಅದೇ ರೀತಿ ನಿಮಗೆ ಖಾರಕ್ಕೆ ತಕ್ಕಂತೆ ಯೂಸ್ ಮಾಡಿ. ನಾನು ಕೆಂಪು ಮೆಣಸಿನ್ಕಾಯಿ ಪುಡಿ ಯೂಸ್ ಮಾಡ್ತಾ ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಮಾಡ್ತೀರೋ ಅಷ್ಟು ಅದ್ರ ಮೇಲೆ ಹಾಕಿ. ನಾನೊಂದು ಅರ್ಧ ಬೌಲಷ್ಟು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಮತ್ತು ಇದಕ್ಕೆ ನಾವು ಕಾಯಿಸಿದ ಎಣ್ಣೆನ ಚೆನ್ನಾಗಿ ಗುಳ್ಳೆ ಬರೋ ಹಾಗೆ ಕಾಯಿಸ್ಬಿಟ್ಟು ಹಾಕಬೇಕು ಫ್ರೆಂಡ್ಸ್. ಈ ರೀತಿ ನೋಡಿ, ಹೀಗೆ ಗುಳ್ಳೆ ಬರಬೇಕು. ಈ ಥರ ಹಾಕೋದ್ರಿಂದ ಬಜ್ಜಿ ಗರ್ಗರಿಯಾಗಿ ಚೆನ್ನಾಗಿ ಉಬ್ಬಿ ಬರ್ತವೆ. ಈ ಮೆಥಡಲ್ಲಿ ಮಾಡಿ ಫ್ರೆಂಡ್ಸ್. ಇವನ್ನೆಲ್ಲವನ್ನು ಈಗ ಚೂರು ತಣ್ಣಗಾದ್ಮೇಲೆ ಹೀಗೆ ಕೈಯಲ್ಲೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ನಿಮಗೆ ಮಾಮೂಲಿ ಬಜ್ಜಿ ಹಿಟ್ಟು ಮಾಡಲಿಕ್ಕೆ ಯಾವ ಬೇಕು ಆ ಹದದಲ್ಲಿ ನೀವು ಮಿಕ್ಸ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಟ್ಟೆಲ್ಲ ರೆಡಿ ಆಯಿತು. ಮತ್ತು ಇದೇ ರೀತಿ ಹೀರೆಕಾಯಿ ಸಹ ರೆಡಿಯಾಗಿದೆ. ಈಗ ಎಣ್ಣೆನ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಈಗ ನೋಡಿ, ಈ ಹದಕ್ಕೆ ಕಲಸಿಟ್ಕೋಬೇಕು ನಾವು. ನೋಡಿ, ಹೀಗೆ ನೀಟಾಗಿದೆ. ಇದನ್ನು ಈಗ ಹೀರೆಕಾಯಿನ ನೋಡಿ ಹೀಗೆ ಇದಕ್ಕೆ ಅದ್ದಿಬಿಟ್ಟು ಹೀಗೆ ಎಣ್ಣೆಗೆ ಹಾಕೋಣ. ಹೀಗೆ ಒಂದು ನಿಮಿಷಗಳ ಕಾಲ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಹೀಗೆ ಫ್ರೈ ಆಗಿದೆ. ಹೀಗೆ ಎಲ್ಲ ಒಂದೊಂದು ಸ್ಪೂನ್ ಸಹಾಯದಿಂದ ಹೀಗೆ ಎಲ್ಲವನ್ನು ಹೀಗೆ ಮಗ್ಚಿ ಹಾಕಿ. ಹೀಗೆ ಹೀರೆಕಾಯಿ ಬಜ್ಜಿ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್, ಕಾಫಿ ಜೊತೆಗೆಲ್ಲ. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಹಾಕಿದಂತಹ ಬಜ್ಜಿಗಳ ನೋಡಿ ಈ ಹದಕ್ಕೆ ತೆಗಿಬೇಕು. ತುಂಬ ಚೆನ್ನಾಗಿ ನೋಡಿ ಹೇಗೆ ಬಂದಿದೆ ನೋಡಿ.
ಫಸ್ಟಿಗೆ ಜಾಲ ಸಹಾಯದಿಂದ ತೆಗೀರಿ. ನೋಡಿ ಹೇಗೆ ಬಂದಿದೆ ಗರ್ಗರಿಯಾಗಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಗರಿಗರಿಯಾದಂತಹ ಹೀರೆಕಾಯಿ ಬಜ್ಜಿ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.